Telugu ನಟ Mohan Babu ಮಂಚು ಇಷ್ಟು ವರ್ಷಗಳ ಕಾಲ ಎಲ್ರಿಗೂ ನಟನಾಗಿ ಪರಿಚಯವಿದ್ರು. ಆದರೆ ರಿಯಲ್ ಲೈಫ್ ಹೀರೋ ರಿಯಲ್ ಲೈಫ್ನ ಝೀರೋ ಆಗಿದ್ದಾರೆ ಇವರು ಮೋಹನ್. ಯಾಕೆ ಅಂತ ನೀವು ಕೇಳಬಹುದು. ಆ ಕೇವಲ 5 ಸೆಕೆಂಡ್ ವಿಡಿಯೋ ಇವರ ವ್ಯಕ್ತಿತ್ವವನ್ನೇ ಅಳಿದು ತೂಗುವಂತೆ ಮಾಡಿದೆ. ಅಂದರೆ ತಂದೆ ತಾಯಿ ಜಗಳದ ನಡುವೆ ಕೂಸು ಬಡವಾಯಿತು ಅಂತಾರೆ. ಅದೇ ರೀತಿ ತಂದೆ ಮಗನ ಜಗಳದ ನಡುವೆ ಇಲ್ಲಿ ಪತ್ರಕರ್ತನ ಮೇಲೆ ಹಲ್ಲೆ ಮಾಡಿದ್ದಾರೆ. ಈಗಾಗಲೇ 5 ಸೆಕೆಂಡ್ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿರುವಂಥದ್ದು. ಏನಂತ ಹೇಳಿದ್ರೆ, ಕೇವಲ ಒಂದು ಆಸ್ತಿ ವಿಚಾರವಾಗಿ ತಂದೆ ಮಗನ ನಡುವೆ ಜಗಳವಾಗುತ್ತೆ. ಅದು ಸುತ್ತಮುತ್ತಿನ ಊರಿನವ್ರಿಗೆ ಮಾತ್ರ ಗೊತ್ತಿರುತ್ತೆ, ಮನೆಯವರಿಗೆ ಗೊತ್ತಿರುತ್ತೆ, ಮಾಧ್ಯಮದವ್ರಿಗೆ ಗೊತ್ತಿರುತ್ತೆ. ಆದರೆ 5 ಸೆಕೆಂಡ್ ವಿಡಿಯೋ ಯಾವಾಗ ಹೊರಗಡೆ ಬಂತು ಆವಾಗ ಇಡೀ ದೇಶಕ್ಕೆ ಗೊತ್ತಾಯಿತು. ಏನೋ ಹೇಳ್ತಾರಲ್ಲ, ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರು ಬರಲ್ಲ ಅಂತ. ಆ ರೀತಿ ಈಗ Mohan Babu ಅವರ ಕತೆ ಹಾಗೂ ವ್ಯಥೆ ಆಗಿರುವಂಥದ್ದು. ಆ ಕೇವಲ 5 ಸೆಕೆಂಡ್ ವಿಡಿಯೋನಲ್ಲಿ ಮೋಹನ್ ಅವರು ಪತ್ರಕರ್ತನ ಮೇಲೆ ಹಲ್ಲೆ ಮಾಡಿದ್ಯಾಕೆ ಅಂತ ಪ್ರಶ್ನೆ ಅವ್ರು ಯಾಕೆ ಕೇಳಿದ್ರು ಅನ್ನುವಂಥ ಸಾಕಷ್ಟು ಕುತೂಹಲ ಪ್ರಶ್ನೆಗಳು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಆ ವಿಡಿಯೋ ವೈರಲ್ ಆಗ್ತಿದ್ದಂಗೆ ಕಾಮೆಂಟ್ ಸೆಕ್ಷನ್ಗಳಲ್ಲಿ ಬರ್ತಿವೆ. ಅಂದರೆ ನಮ್ಮ ವೈಯಕ್ತಿಕ ವಿಚಾರವನ್ನ ಮಾಧ್ಯಮದವರು ಹೊರಗಡೆ ಹಾಕ್ತಿದ್ದಾರೆ ಅನ್ನೋ ರೀತಿನಲ್ಲಿ ಮೋಹನ್ ಅವರು ಹೇಳಿರೋದು. ಆದರೆ ಇವರ ವಿಚಾರ ಪ್ರೈವೇಟಾಗಿ ಇದ್ದಿದ್ರೆ, ಹೊರಗಡೆ 4 ಗೋಡೆಗಳ ಮಧ್ಯೆ ಇದ್ದಿದ್ರೆ ಯಾರು ಅದನ್ನು ಪ್ರಚಾರ ಮಾಡ್ತಿದ್ರು, ಹೊರಗಡೆ ಬಂದಿದ್ದಕ್ಕೆ ಅಲ್ವಾ ಪ್ರಚಾರ ಆಗ್ತಿರೋದು ಅನ್ನೋ ರೀತಿ. ಮತ್ತೊಂದು ವಿಚಾರ, ಸ್ಟೇಟ್ಮೆಂಟ್ ಏನು, ಮೋಹನ್ ಅವರ ಪುತ್ರ ಮನೋಜ್ ಸ್ವತಃ ಅವರೇ ಸ್ಟೇಟ್ಮೆಂಟ್ನ ಕೊಟ್ಟಿರುವಂಥದ್ದು, ನನ್ನ ತಂದೆ ನನ್ನ ಮೇಲೆ ಹಲ್ಲೆ ಮಾಡ್ತಾರೆ, ಜೊತೆಗೆ ಅದು ಪೊಲೀಸ್ ಕಂಪ್ಲೇಂಟ್ ಸಹ ಹೋಗಿರುವಂಥದ್ದು. ಆಸ್ತಿ ವಿವಾದ ಕೇವಲ ಮನೆ ಒಳಗಿದ್ರೆ ನಡೀತಿತ್ತು, ಆದರೆ ಅದು ಪೊಲೀಸ್ ಮೆಟ್ಟಿಲು ಏರಿತು. ಹಾಗಾಗಿ ಮಾಧ್ಯಮದವರ ಪ್ರವೇಶ ಖಂಡಿತವಾಗ್ಲೂ ಅಲ್ಲಿ ಆಯಿತು. ಇನ್ನು ಆವತ್ತು ಶಬರಿಮಲೆ ಮಾಲೆಯನ್ನು ಧರಿಸಿದ್ರು ಆ ಪತ್ರಕರ್ತ, ಅವರ ಮೇಲೆ ಏಕಾಏಕಿ ಹಲ್ಲೆ ಮಾಡಿ ತಲೆಬುರುಡೆಯನ್ನೇ ಒಡೆಯುವಂತೆ ಇವರು ವರ್ತಿಸಿದ್ರು. ಆ ವರ್ತನೆ ನಿಜಕ್ಕೂ ಎಲ್ಲರೂ ಖಂಡಿಸಿದ್ರು. ನೀವು ಈ ರೀತಿ ಮಾಡಬಾರ್ದಿತ್ತು, ನೀವು ಒಬ್ಬ ಹಿರಿಯ ನಟನಾಗಿ ಒಂದಷ್ಟು ಅವಾರ್ಡ್ಗಳನ್ನು, ಬೆಸ್ಟ್ ಆ್ಯಕ್ಟರ್ ಅಂತಹ ಅವಾರ್ಡ್ನ ತಗೊಂಡಿದ್ರಿ, ಇನ್ನಷ್ಟು ಡಾಕ್ಟರೇಟ್ ಪದವಿಯನ್ನು ಸಹ ನೀವು ಪಡೆದುಕೊಂಡಿದ್ರಿ, ಇಷ್ಟೆಲ್ಲ ತಿಳುವಳಿಕೆ ಇರೋರು, ಪ್ರಬುದ್ಧತೆ ಇರುವಂಥವ್ರು ಈ ರೀತಿ ಖಂಡಿತವಾಗ್ಲೂ ನೀವು ಮಾಡಬಾರ್ದಿತ್ತು ಅನ್ನೋ ರೀತಿ ಹೇಳಿದರು. ಈ ಘಟನೆ ನಂತರ ಪೊಲೀಸರು ಅವರ ಬಳಿ, ಅಂದರೆ Mohan Babu ಅವರ ಬಳಿ ಇದ್ದಂತಹ ಗನ್ಗಳನ್ನು, ಲೈಸೆನ್ಸ್ ಗನ್ಗಳನ್ನು ವಶಪಡಿಸಿಕೊಂಡ್ರು. ಇಷ್ಟೆಲ್ಲ ಆದ ಮೇಲೂ ತಂದೆ ಮಗನ ಜಗಳ ಇನ್ನೂ ಸಹ ಮುಂದುವರಿತಾ ಇದೆ. ಇತ್ತ ಮಗ ತಂದೆ ಸಪೋರ್ಟ್ ಒಂದು ರೀತಿನಲ್ಲಿ ಮಾಡಬಹುದು, ಆದರೆ ಅವರ ಆಸ್ತಿ ವಿಚಾರವಾಗಿ ಏನಿದೆ ಗಲಾಟೆ, ಅದು ಸದ್ಯಕ್ಕೆ ಆ ಇಬ್ಬರ ಸಂಘರ್ಷಣ ತಾರಕಕ್ಕೇರಿದೆ. ಒಟ್ಟಿನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಈ ಇಬ್ಬರ ಗಲಾಟೆ ಏನಿದೆ ಅದೇ ಸದ್ಯಕ್ಕೆ ಚಾಲ್ತಿಯಲ್ಲಿರೋದು ಅಂತ ಹೇಳಬಹುದು.